ಸವಿತಾ, ಬಾಯಿಗೆ ಬಂದಂತೆ ಮಾತನಾಡಿ ಹೊರಟು ಹೋದಲ್ಲ. ಇನ್ನು ಮುಂದೆ ನಿನಗಿದೆ ಈ ಧನರಾಜನ ಕೃಪಾ. ಸವಿತಾ, ನೀನು ಬರೋ ದಾರಿನೇ ಕೈ ಕೋತು ನಿಂತಿರುವೆ. ಬಾ ಇತ್ತ ಕಡೆ ಎಂದು ನಿನ್ನ ಶೀಲಹರಣ ಮಾಡದಿದ್ದರೆ ನನ್ನ ಹೆಸರು ಖತರ್ನಾಕ್ ಖಳನಾಯಕನೇ ಅಲ್ಲ.
ತಾಯಿ ಜಗನ್ಮಾತೆ, ಈ ಬಡವರ ಮೇಲೆ ನಿನಗೆ ಕರುಣೆ ಎನ್ನುವುದೇ ಇಲ್ವಾ ತಾಯಿ? ದಿನನಿತ್ಯ ನಾನು ನಿನ್ನನ್ನು ಪೂಜೆ ಮಾಡಿದ್ದಕ್ಕೆ ನೀನು ಕೊಡುವ ಪ್ರತಿಫಲ ಆ ಶ್ರೀಮಂತರ ಮನೆಯಲ್ಲಿ ಅವಮಾನ. ಯಾಕೆ ತಾಯಿ, ನಮಗೆ ಯಾಕೆ ಇಂಥ ಶಿಕ್ಷೆ?
ಸವಿತಾ, ಇತ್ತ ಕಡೆ ನೀನು ಬಂದಿದ್ದು
ದೇವರ ದರ್ಶನಕ್ಕೆ ಹೊರಟಿದೆ ಶ್ರೀಮಂತರೇ.
ಅಂದರೆ ನಾನು ಬಯಸಿದಂತೆ ಆದಂಗಾಯಿತು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಮಾತಿನ ಅರ್ಥ ನಿನಗೆ ಗೊತ್ತಾಗಲಿಲ್ಲವೇ ಹುಚ್ಚು ಹೆಣ್ಣೆ?
ಶ್ರೀಮಂತರೇ, ಅದೇನ್ ವಿಷಯ ಅಂತ ಬೇಗ ಹೇಳಿ, ನಾನು ದೇವರಿಗೆ ಹೋಗ್ಬೇಕು.
ನಿನ್ನನ್ನು ಬಿಟ್ಟು ಬಿಡಲು ನಾನು ಮೂರ್ಖನಲ್ಲ. ತುಂಬಿ ತಿಳುಕುತ್ತಿರುವ ನಿನ್ನ ಹರೆಯನ್ನು ನಾನು ನಾಶಿಸದೆ ಬಿಡಲ್ಲ.
ಕತ್ತೆಗೇನೋ ಗೊತ್ತು ಕಸ್ತೂರಿ ವಾಸನೆ. ಹಣದ ಹಾಸಿಗೆಯಲ್ಲಿ ಮೆರೆಯುತ್ತಿರುವ ನಿನ್ನಂತ ಶ್ರೀಮಂತ ದೇವರಿಗೆ ಕೈ ಮುಗಿಯೋಳಲ್ಲ ಈ ಸವಿತಾ.
ಕತ್ತೆ, ನಾನು ಕತ್ತೆ ಎಂದು ಮಾತನಾಡುವೆ ಹುಚ್ಚು ಹೆಣ್ಣೆ. ಸುಮ್ಮನೆ ಮಾತಿಗೆ ಮಾತು ಬಯಸದೆ ಸುಮ್ಮನೆ ನನ್ನವಳು ಆಗುಬಾ, ಇಲ್ಲವಾದರೆ ಸರಿಯಾಗಿರಲ್ಲ ಜೋಕೆ.
ನೋಡು, ಒಂದಲ್ಲ ಗಂಜಿ ಇಲ್ಲದಿದ್ರು ಪರವಾಗಿಲ್ಲ, ಯಾಕಂದ್ರೆ ನಿನ್ನಂತ ನನಗೆ ಶರಗ ಹಾಸಿ ಶ್ರೀಮಂತನ ರಾಣಿ ಆಗೋದಕ್ಕೆ ನಾನು ಎಂದಿಗೂ ಬಯಸುವುದಿಲ್ಲ. ಮರ್ಯಾದಿಂದ ದಾರಿ ಬಿಡು. ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ನಾನಿನ್ನ ಪಾಲಿಗೆ ಹೆಮ್ಮಾರಿ ಆಗಬೇಕಾದಿತ್ತು, ಎಚ್ಚರ.
ಹೆಮ್ಮಾರಿ, ನಿನ್ನಂತ ಹೆಣ್ಣುಗಳೆಷ್ಟು ನೋಡಿಲ್ಲ ಈ ಭೂಮಿ ಮೇಲೆ.
ಕೋನ್ರವನ
ನೀನ್ಯಾವ ಸೀಮೆ ಹೆಮ್ಮಾರಿ?
ಹೌಲ ಹೌಲ.
ಸುಮ್ಮನೆ ಎತ್ತಿಗೆ ಮಾತನಾಡದೆ ನನ್ನ ಒಳಾಗುವ
ಬೇಡ, ದಯವಿಟ್ಟು ನಾ ನಿಮ್ಮ ತಂಗಿ ಅಂತ ತಿಳಿದುಕೊಂಡು ನನಗೆ ಅಣ್ಣನಾಗಿ ನನ್ನನ್ನು ಬಿಟ್ಬಿಡಿ. ಯಾಕಂದ್ರೆ ನಾನಿನ್ನೂ ಏನೂ ಅರಿಯದ ಕನ್ಯಾಮಣಿ. ದಯವಿಟ್ಟು ನನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡಿ.
ತಂಗಿ ತಂಗಿ ಅಂತ ಬಿಟ್ಟು ಬಿಡಲು ನಾನೇನು ಮೂರ್ಖನಲ್ಲ. ಹಸಿದು ಕುಂತಿರುವ ಹುಲಿ ಬೇಗ ಬಂದರೆ ಸರಿ, ಇಲ್ಲವಾದರೆ ಹೊತ್ತು ಒಯ್ಯಬೇಕಾಗುತ್ತದೆ. ಎಚ್ಚರ.
ಏನು ಏನಪ್ಪ ನಿನ್ನ ಆಟ? ತಂಗಿ ಆದವಳ ಮೇಲೆ ಅಣ್ಣನಾದವನು ಕಾಮದ ಕಣ್ಣು ಹಾಕೋದೆ? ನೋಡು, ಹೆಣ್ಣೆಂದು ಜೀವಿಸುವ ಈ ಭೂಮಿ ಮೇಲೆ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆಂಬುದನ್ನು ಮರೆಯಬೇಡ.
ಎತ್ತ ತಾಯಿ ಅನ್ನೋದು ಗೊತ್ತು, ಆದರೆ ನೀನು ನನ್ನ ಒಳಾಗಬೇಕನ್ನೋದು ನನಗೆ ಬೇಕು.
ಏಯ್ ನಾಗವಲ್ಲಿ,
ಎಲ್ಲೋ ನೀಚ, ಇಷ್ಟೊಂದು ಬೇಡಿಕೊಂಡರು ಕೂಡ ನಿನಗೆ ಕರುಣೆ ಎನ್ನುವುದೇ ಇಲ್ವೇನೋ? ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ಕಾಲಲ್ಲಿರೋ ಚಪ್ಪಲಿನ ಕೈಯಲ್ಲಿ ತೆಗೆದುಕೊಳ್ಬೇಕಾಗುತ್ತೆ.
ಕಾಲಲ್ಲಿರೋ ಚಪ್ಪಲಿ, ಏ ಹುಚ್ಚು ಹೆಣ್ಣೆ, ನಿನ್ನ ಚಪ್ಪಲಿ ತೋತ್ರಕ ನನ್ನ ಸುಮ್ಮನೆ ಕೂತರು ನಿಂದೆಯಾ?
ಏಯ್ ನಾಗವಲ್ಲಿ.
ಇಲ್ಲ, ಸುಮ್ಮನೆ ಸಾವಿಗೆ ಶರಣಾಗೋದನ್ನು ಬಿಟ್ಟು ಈ ದಂಡರಾಜನಿಗೆ ಮೇಸುಗಳನ್ನು ಕೊಟ್ಟರೆ ಸರಿ.
ಇಷ್ಟೆಲ್ಲ ಹೇಳಿದ ಮೇಲೂ ನನ್ನ ಮಾತನ್ನು ಕೇಳುತ್ತಿಲ್ಲ ಅಂದ್ಮೇಲೆ ನಿನಗಿದೇ ಸರಿಯಾದ ಶಿಕ್ಷೆ.
ನೀನು ಕೊಟ್ಟ ಏಟಿಗೆ ನಾನು ಪ್ರತಿಕಾರ ಸೀರಿಸಿಕೊಳ್ಳದಿದ್ದರೆ ನಾನು ದಂಡರಾಜನಲ್ಲ. ಇನ್ನು ಮುಂದೆ ನೋಡು ನಿನ್ನ ಪರಿಣಾಮ.
ಲೇ ದಂಡ್ರಾಜ್, ರಸ್ತೆ ಮೇಲೆ ಒಂಟಿ ಹೆಣ್ಣು ಸಿಕ್ಕಳನ್ನು ಬಲಾತ್ಕಾರ ಮಾಡ್ತೀನಿ, ನಿನಗೆ ಗಂಡಸ ಅಂತ ಹೇಳೋಕ್ಕೂ ನಾಚಿಕೆ ಬರ್ತೈತಿ.
ಏ ಜಗದೀಶ, ಮೊನ್ನೆ ನಿನಗೆ ಕೊಟ್ಟ ವಾರ್ನಿಂಗನ್ನು ಮೀರಿ ನೀನು ಈ ಕಡೆ ಬಂದಿದೆಯಲ್ಲ ಮಗನೇ,
ಏ
ಸುಮ್ಮನೆ ಕಿರುಚೋದನ್ನು ಬಿಟ್ಟು ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಿನ್ನ ಕಣ್ಣನ್ನು ಕಿತ್ತು ಬೆಂಚೆ ಬೇಡಬೇಕಾಗುವ ಹಚ್ಚುತ್ತದೆ ಎತ್ತರ ಮಗನೇ.
ಏ ಇಲ್ಲಿಂದ ಕಾಲು ಕೀಳಲು ನಾನೇನು ನಿನಗೆ ಬೀದಿ ಬಿಕಾರಿ ಅಲ್ಲ. ಯಕಾಚಿತ್ ನೀನು ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್. ಮೊದಲು ನೀನು ಇಲ್ಲಿಂದ ಕಾಲ್ ಕೀಳು, ಕೀಳದೆ ಇದ್ರೆ ನಿನ್ನ ಕಾಲನ್ನು ಕತ್ತರಿಸಬೇಕಾಗುತ್ತದೆ. ಬಲು ಜೋಕೆ.
ನನಗೆ ಜೋಕೆ ಹೇಳುವಷ್ಟು ದೊಡ್ಡವನಾದೆಲೇ ಬಚ್ಚ.
ಮಾತು ಮಾತಿಗೆ ಮಗನ ಅಂತ ಉಚ್ಚರಿಸಿದ್ಯಾದರೆ ನಿನ್ನ ಬಾಯಲ್ಲಿರುವ ಮೂವತ್ತೆರಡು ಹಲ್ಲುಗಳನ್ನು ಪಳ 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 ಉದುರಿಸುವ ಶಕ್ತಿ ಈ ಜಗದೀಶನಲ್ಲಿದೆ. ಬಂದ ದಾರಿಗೆ ಸುಂಕವಿಲ್ಲೆಂದು ಹೊರಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಬರೇ ಮೆಟ್ ಮೆಟ್ಟಿನಿಂದ ಒಡೆದ ಹೆಣ್ಣನ್ನು ನೋಡಿರಬಹುದು. ನಿನ್ನ ಕೊರಳಲ್ಲಿ ಮೆಟ್ಟಿನ ಸರವನ್ನ ಮಾಡಿ ಹಾಕಿಸ್ತೀನಿ. ಇದು ಈ ಧರ್ಮಾಪುರದ ದನಿಯ ಏಕೈಕ ಪುತ್ರ ಜಗದೀಶನ ಆಜ್ಞೆ.
ಲೇ ಜಗದೀಶ, ನಿನಗೆ ಸಂಬಂಧಿಲ್ಲ ವಿಷಯಕ್ಕೆ ತಲೆ ಹಾಕಿದಾದರೆ ನಿಮ್ಮ ತಂದೆ ಧರ್ಮರಾಜ್ ಅಂತ ಮೆರೆತಿರುವನಲ್ಲ, ಅವನಿಂದಲೇ ನಿನ್ನ ಸಂಸ್ಕಾರ ಮಾಡುತ್ತೇನೆ.
ಸಂಸ್ಕಾರ ಸಂಸ್ಕಾರ ಅನ್ನುವ ಪದಾರ್ಥ ನಿನಗೆ ಗೊತ್ತಿದ್ರೆ ನಡು ರಸ್ತೆಯಲ್ಲಿ ಹೋಗುತ್ತಿರುವ ಹೆಣ್ಣು ಮಕ್ಕಳನ್ನು ತಡೆಯುತ್ತಿರ್ಲಿಲ್ಲ. ಲೇ ಬೆಪ್ಪೆ, ಅದು ಸಂಸ್ಕಾರ ಅಲ್ಲ, ನೀನ್ ಹೇಳೋದು ಅಂತ್ಯ ಸಂಸ್ಕಾರ. ಆ ಅಂತ್ಯ ಸಂಸ್ಕಾರ ನೀನು ಕಾಣ್ಬೇಕಾದ್ರೆ ಕನಸನ್ನೇ ಕಾಣ್ಬೇಕು. ನೀನ್ ಇಲ್ಲಿಂದ ಹೊರಟು ಹೋಗ್ತೀಯಾ ಅಥವಾ ಈ ಜಗದೀಶನ ಪೌರುಷ ತೋರಿಸ್ಲಾ?
ಏ, ಹೊರಟು ಹೋಗಲು ನಾನು ನಿಮ್ಮ ಅಪ್ಪನ ಜೊತೆ ಹೆಣ್ಣು ಹೇಳಿ ಅಲ್ಲ. ದಂಡ್ರಾಯ್, ನಿಮ್ಮ ತಂದೆಯನ್ನು ಒಡೆದು ಓಡಿಸಿದಕ್ಕೆ ನನ್ನ ಮೇಲೆ ಪೌರುಷ ತೋರಿಸಿದಾದರೆ ನಿನಗೊಂದು ಗತಿ ಕಾಣಿಸಿ ಈ ಸೈತಾನನು ನನ್ನ ಒಳಗಾಗಿ ಮಾಡಿಕೊಳ್ಳುತ್ತೇನೆ. ಎಚ್ಚರ.
ಏ ಲೇ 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 ಹುಚ್ಚ, ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ ರಾವಣ ಕತೆ ಕೇಳಿಲ್ಲವೇ ಹುಚ್ಚ? ಆನಿ ಬಂತೊಂದೋನೆ ಯೋ ಊರು ಆನೆ, ಸಣ್ಣುಗಲಿ ಮೆಟ್ಟಿದ ಮಿರ್ಚಿ ಆನೆ. ಸಾಕೋ ಇನ್ನು ಬೇಕಾ?
ಏ ಮೂರ್ಖ, ನಿಮ್ಮ ತಂದೆ ಆ ಸ್ಥಾನಕ್ಕೆ ನಾನೇ ರಾಜ ಆಗಬೇಕಾದರೆ ನೀನೊಬ್ಬ ಬಡ ಬಿಕ್ಕಾರಿ ಅಗತ್ಯ. ಮೊದಲು ಅದು ಜೋಕೆ ಇರಲಿ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ನಮ್
ನಿನಗೆ ಸಂಬಂಧ ಇಲ್ಲಿಸಕ್ಕೆ ತಲೆ ಹಾಕಿದ್ದು ಬೇಡ.
ಏ ನಮ್ಮ ಮನಿ ಅಂಜಲ ತಿಂದು ನನ್ನ ತಂದೆಯ ಬಗ್ಗೆ ಅವಹೇಳನಕಾರಿ ಮಾತನಾಡಿದರೆ ಮೆಟ್ ಮೆಟ್ಟಿಲೆ ಹೊಡಿತೀನಿ, ಇಲ್ಲ ನಿನ್ನ ಎದೆ ಬಗ್ದು ರಕ್ತ ಕುಡಿತೀನಿ.
ನಿನ್ನಂತ ನರಕುಣ್ಣಿಗೆ ಏನು ಗೊತ್ತೋ ಈ ದಂಡರಾಜನ ಪೌರುಷ. ನಿನ್ನಂತ ನರಕುಣ್ಣಿಗಳನ್ನು ದಿನ ಕಾಲಲ್ಲಿ ವಶಕ್ಕೆ ಇಂಥ ಚಂದುಳ್ಳಿಯರ ಚೆಲುವರ ಜೋಡಿ ಸರಸಾಡಿ ಬಂದಿರುವ ಈ ದಂಡರಾಜನಿಗೆ ಜೀವದ ಭಯ ಇಲ್ಲ.
ಹುಟ್ ಹುಟ್ಟುವಾಗ ಜೀವದ ಬೆದರಿಕೆ ನನಗೂ ಇಲ್ಲ. ನಾನೇನು ನಿನ್ನಂತ ಹಲಕ ಕುಲದಲ್ಲಿ ಹುಟ್ಟಿದವನಲ್ಲ. ನಾನು ಹುಟ್ಟಿದ್ದು ಶುದ್ಧ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವನು. ಕನ್ನಡದ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದರೆ ನಾನು ಶಿವಾಜಿ ಮಹಾರಾಜನಾಗಿ ಬರ್ತೀನಿ.
ಒಂದು ರಣರಂಗ ಧೈರ್ಯ
ಹೇಳ್ತೀನಿ ಒಂದು ಮೂವತ್ತು ನೆನಪು ಇಟ್ಕೋ. ಕರ್ನಾಟಕದ ಕೆಂಪು ಹಳದಿ ಬಾವುಟ ಕೈ ಹಾಕಿದ್ರೆ ಬಿಡಲ್ಲ, ಆದ್ರೆ ಭಾರತ ನಾರಿಯ ಕುಂಕುಮ ಧರಿಸಿ ಕೈ ಹಾಕಿದ್ರೆ ನಿನ್ನ ಕೈಯ ಕತ್ತರಿಸ್ತೀನಿ. ಸುಮ್ಮನೆ ನೀನಾಗ ನೀನು ಹೋಗ್ತೀವೋ ಇಲ್ಲ ಜಾಡಿಸಿ ಅದಿಗೋದಿಲ್ಲ.
ಸವಿತಾ, ಈ ಮುಟ್ಟಾಳ ಬಂದನೆಂದು ನೀನು ಬದುಕಿಕೊಂಡೆ. ಮುಂದೊಂದು ದಿನ ಈ ದಂಡರಾಜನ ಪತ್ನಿ ಆಗಲೇಬೇಕು. ಲೇ ಜಗದೀಶ, ತಿಳಿದುಕೋ ಈ ದಂಡರಾಜನ ಮರ್ಮವನ್ನು. ಲೇ ಮಗನೇ, ಮುಂದೊಂದು ದಿನ ನೀನು ಇವಳನ್ನು ಕಾಪಾಡುತ್ತೇನೆಂದು ಬಂದರೆ ನಿನ್ನ ಸಾವು ಕಟ್ಟಿಟ್ಟ ಬುತ್ತಿ. ಬರ್ತೀನಿ, ಗುಡ್ ಬೈ.
ಹೋಗಲೇ ಹೋಗಲೇ ಬಚ್ಚ ಹೋಗ್. ಯಾಕೆ ಈ ಕಟ್ಟದ ಅರಣ್ಯದಲ್ಲಿ ಹೊರಟಿವೆ?
ದೇವರ ದರ್ಶನಕ್ಕಂತ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಈ ಪಾಪಿ ಬಂದು ತಡೆದ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನೋಡು ಸವಿತಾ, ಅಬಲದ ಹೆಣ್ಣು ಮಕ್ಕಳನ್ನು ರಕ್ಷಿಸುವುದು ಈ ಜಗದೀಶನ ಕೆಲಸ. ಆ ಇಷ್ಟೊಂದು ಇಷ್ಟೊಂದು ಘೋರವಾಗಿ ದೇವರಿಗೆ ಹೋಗ್ತಾ ಇದೆಯಲ್ಲ, ಒಬ್ಬೊಬ್ಬರು ಈ ರೀತಿ ಈ ರೀತಿ ರಸ್ತೆಯಲ್ಲಿ ನಡೆದವರು ಸರಿಯಲ್ಲ. ಆ ನೀನು ಮನೆಗೆ ಹೋಗು.
ನಾನು ದಿನಾಲೂ ಇದೇ ದಾರಿಯಲ್ಲಿ ದೇವ್ರಿಗೆ ಹೋಗ್ತಾ ಇದ್ದೆ, ಆದ್ರೆ ನಿಮ್ಮಂಥ ದೇವರಂಥ ಮನುಷ್ಯರು ಎಂದಿಗೂ ಸಿಗುತ್ತಿರ್ಲಿಲ್ಲ.
ಆ ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಂದ್ರೆ ನಿಮ್ಮ ಒಳ್ಳೆಯ ಗುಣವನ್ನು ನೋಡಿ ನಾನು ನಿಮ್ಮನ್ನ ಮದುವೆ ಆಗ್ಬೇಕಂತ ಆಸೆ ಇಟ್ಟುಕೊಂಡಿದ್ದೇನೆ.
ಓಹೋ, ಹಾಲು ಬೈ ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ. ಹಾ, ಏನು ಸವಿತಾ, ನನ್ನನ್ನು ಮದುವೆ ಆಗ್ತೀಯಾ?
ಹೌದ್, ಮತ್ ನೀವು ಅಲ್ಲಿ ಅಂದ್ರೆ ನಾ ಬಿಡಂಗಿಲ್ಲ.
ಬಯಸದ ಬಂದ ಭಾಗ್ಯ ನನ್ನ ಮನೆಯ ಬಾಗಿಲಿಗೆ ಬಂದಾಗ ನಾನೇಕೆ ಒಲ್ಲಲ್ಲ ಚಿನ್ನ?
ಹಾ
ಇದೇ ಒಂದು ಸುಂದರ ಸುಂದರ ಈ ಒಂದು ಪ್ರಕೃತಿಯಲ್ಲಿ ನಿನ್ನ ಸುಮಧುರ ಕಂಠದಿಂದ ಒಂದು ಸಂಗೀತ ವೀಣೆ ಹೊರಹೊಮ್ಮಲಿ ಚಿನ್ನ.
ಹಾ ಹಾ ಅಯ್ಯೋ ಮಚ್ಚ, ನೀವ್ ಹೇಳೋದು ಹೆಚ್ಚ, ನಿಮ್ಮ ಮಾತ ನಾನು ಕೇಳೋದು ಹೆಚ್ಚ.
ಆಯ್ತು.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you darling, ನನ್ನಾಣೆಗೂ.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಸರಿ, ನಾನಿನ್ ಬರ್ಲಾ?
ಆಯ್ತು ಸವಿತಾ, ಆದಷ್ಟು ನಾನು ನಿಮ್ಮ ಮನೆಗೆ ಬರುತ್ತೇನೆ. ಆಯ್ತು, ನೀ ನಡೆ, ಗೊತ್ತಾಯ್ತು.
ಸರಿ, ಬಾಯ್.
ಯಾವ ನನ್ನ ಬಾಲ್ಯದ ದಿನಗಳ ಸಂತಹ.